ದಲ್ಲಿ ನಮ್ಮ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರು ಬಂದು ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಮಾತನಾಡಿ ವಾಪಸ್ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಗವರ್ನರ್ ಅವರಿಗೆ ಎರಡೂ ಮನೆಯ ಸದಸ್ಯರು, ಎಲ್ಲರೂ ಅಲ್ಲ, ಕೆಳಮನೆಯಲ್ಲಿ ಇಬ್ರು, ಅವ್ರ ಹೆಸರು ಪ್ರದೀಪ್ ಈಶ್ವರ್ ಚಿಕ್ಕಬಳ್ಳಾಪುರ ಶಾಸಕ ಮತ್ತು ಆ ಇದಾದು ಊರ ಹೆಸರೇನು, ಹೊಸಕೋಟೆ ಶಾಸಕರಾಗಿರ್ತಕ್ಕಂಥ ಶರತ್ ಬಚ್ಚೇಗೌಡ. ಮೇಲ್ಮನೆಯ ಇಬ್ರು ಶಾಸಕರು, ಅದ್ರೊಳಗೂ ಹಿರಿಯ ಶಾಸಕರು, ರಾಜ್ಯ ಏನು ಏನು ರಾಜ್ಯಸಭಾ ಸದಸ್ಯರಾಗಿದ್ರು ಎರಡು ಸಾರಿ, ಮೂರ್ ಸಾರಿ, ಮತ್ತು A I C C general secretary ಆಗಿದ್ರು. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಂ ಎಲ್ ಸಿ ಆಗಿದ್ದಾರೆ ಬಿ ಕೆ ಹರಿಪ್ರಸಾದ್ ಅವರು, ಮತ್ತೊಬ್ರು ಎಸ್ ರವಿ. ಇವರು ನಾಲ್ಕು ಜನ ನಮ್ಮ ರಾಜ್ಯದ ಗವರ್ನರ್ ಅವರಿಗೆ ಅಪಮಾನ ಮಾಡಿದ್ದಾರೆ, ಅಗೌರವ ತೋರಿಸಿದ್ದಾರೆ, ಗವರ್ನರ್ ಅವರಿಗೆ ಧಿಕ್ಕಾರವನ್ನ ಕೂಗಿದ್ದಾರೆ. ಇವರಿಗೆ ಕಾಮನ್ ಸೆನ್ಸ್ ಇಲ್ವಾ, ಸಾಮಾನ್ಯ ಜ್ಞಾನ ಇಲ್ವಾ ಅನ್ನುವಂತ ಪ್ರಶ್ನೆಯನ್ನ ನಾನು ಕೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು, ಎರಡೂ ಸದನದ ಸ್ಪೀಕರು, ಸಭಾಪತಿ, ಆಮೇಲೆ ಆ ಕಾನೂನು ಸಚಿವರು ಎಲ್ಲರೂ ಸೇರಿ ಕರ್ಕೊಂಡು ಬಂದು ಗೌರವ ಕೊಟ್ಟು ಭಾಷಣವನ್ನ ಮಾಡಿಸಿ ಆದ್ಮೇಲೆ ವಾಪಸ್ ತೆರಳ್ತಾ ತೆರಳ್ತಾ ಇರ್ಬೇಕಾದ್ರೆ ಅದೇ ಗೌರವವನ್ನ ಕೊಡ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಪ್ರಾಥಮಿಕ ಕರ್ತವ್ಯ. ಆದ್ರೆ ಗವರ್ನರ್ ಅವರಿಗೆ ವಾಪಸ್ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಪಮಾನ ಮಾಡಿರ್ತಕ್ಕಂಥದ್ದು ಇದು ಘೋರ ಅಪಮಾನ, ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಮಾನ, ಅಂಬೇಡ್ಕರ್ ಅವರಿಗೆ ಮಾಡಿರ್ತಕ್ಕಂಥ ಅಪಮಾನ. ಈ ಹಿನ್ನೆಲೆಯಲ್ಲಿ ಈ ನಾಲ್ಕು ಜನ ಸದಸ್ಯರನ್ನ ಸಸ್ಪೆಂಡ್ ಮಾಡಬೇಕು, ಅಮಾನತ್ನಲ್ಲಿ ಇಡಬೇಕು ಅಂತ ಹೇಳಿ ನಾವು ಆಗ್ರಹ ಪಡಿಸ್ತೇವೆ. ಮೇಲ್ಮನೆಯಲ್ಲಿ ಇವರಿಬ್ಬರು ಸದಸ್ಯರನ್ನ, ಎಸ್ ರವಿ ಮತ್ತು ಆ ಹರಿಪ್ರಸಾದ್, ಇವರಿಬ್ಬರನ್ನು ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಾವು ಸದನದಲ್ಲಿ ಸಾಕಷ್ಟು ಆ ಹೋರಾಟವನ್ನ ಮಾಡಿದ್ದೇವೆ. ಅದಕ್ಕೆ ಆ ನೀತಿ ನಿರೂಪಣಾ ಸಮಿತಿಗೆ ಇವರಿಬ್ಬರನ್ನು ಕೂಡ ಸಸ್ಪೆಂಡ್ ಮಾಡ್ತಕ್ಕಂಥ ವಿಷಯವನ್ನ ನಿರೂಪ ನೀತಿ ನಿರೂಪಣಾ ಸಮಿತಿಗೆ ವಹಿಸಿದ್ದಾರೆ. ಎರಡನೇ ವಿಷಯ ನಾನು ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು, ಮತ್ತೊಬ್ರು ನಮ್ಮ ರಾಜ್ಯದ ಅಬಕಾರಿ ಸಚಿವರಾಗಿರ್ತಕ್ಕಂಥ ಆರ್ ಬಿ ತಿಮ್ಮಾಪುರ್ ಅವ್ರ ಬಗ್ಗೆ ಒಂದು ಆಡಿಯೋ ಬಂದಿದೆ. ಏನಿದೆ, ಲಕ್ಷ್ಮೀನಾರಾಯಣ್ ಅಂತಕ್ಕಂಥವ್ರು ಲೋಕಾಯುಕ್ತಕ್ಕೆ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ತೆಗೆದುಕೊಂಡಿದ್ದಾರೆ ಲಕ್ಷ್ಮೀನಾರಾಯಣ್ ಅವರ ಹತ್ರ. ಜಗದೀಶ್ ನಾಯ್ಕ್ ಅಂತಕ್ಕಂಥ ಒಬ್ಬ ಅಧಿಕಾರಿ ಮತ್ತೆ ಇನ್ನಿಬ್ರು, ಅವರು ಮೂರು ಜನರನ್ನ ಈಗ ಬಂಧಿಸಲಾಗಿದೆ. ಯಾಕೆ ಅಂತ ಹೇಳಿದ್ರೆ ರೆಡ್ ಹ್ಯಾಂಡ್ ಆಗಿ ಇಪ್ಪತ್ತೈದು ಲಕ್ಷ ತೆಗೆದುಕೊಂಡಿದ್ದಾರೆ ಅಂತ ಅವರ ಆಡಿಯೋದಲ್ಲಿದೆ. ಅದಕ್ಕೆ ಒಬ್ಬ ಅಬಕಾರಿ ಇಲಾಖೆ ಅಧಿಕಾರಿನೇ ಮಾತಾಡಿರ್ತಕ್ಕಂಥದ್ದು, ನಾವು ಮಂತ್ರಿಗೂ ಕೂಡ ಹಣವನ್ನ ಕೊಡ್ಬೇಕಾಗತ್ತೆ, ಇಬ್ಬರು ಡಿ ಸಿಗಳಿಗೆ ಕೊಡ್ಬೇಕಾಗತ್ತೆ, ಆಮೇಲೆ ಇನ್ನೂ ಬೇರೆ ಬೇರೆ ಅಧಿಕಾರಿಗಳಿಗೆ ಕೊಡ್ಬೇಕಾಗತ್ತೆ, ನಾವು ಹಂಚ್ಕೊಳ್ಬೇಕಾಗತ್ತೆ ಅಂತ ಹೇಳಿ ಇದ್ರೊಳಗಡೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೇಳಿದ್ರೆ ಯಾರು ಅಂತ ಹೇಳಿದ್ರೆ ಅಬಕಾರಿ ಇಲಾಖೆನಲ್ಲಿ ಆರ್ ಬಿ ತಿಮ್ಮಾಪುರ್ ಅವರು ನೈತಿಕ ಹೊಣೆ ಹೊತ್ತು ರೆಡ್ ಹ್ಯಾಂಡ್ ಅಲ್ಲಿನೇ ಇಪ್ಪತ್ತೈದು ಲಕ್ಷ ತೆಗೆದುಕೊಂಡಿದ್ದಾರೆ. ಅವರೇ ಹೇಳಿದ್ದಾರೆ ಇದ್ರೊಳಗಡೆ ಮಂತ್ರಿಗೂ ಕೂಡ ಕೊಡಬೇಕು ಅಂತೇಳಿ. ಎಷ್ಟು ಹಣ ಅಂತ ಹೇಳಿದ್ರೆ ಎರಡೂವರೆ ಕೋಟಿ ಲಂಚದಲ್ಲಿ ಮೊದಲನೇ ಕಂತು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತಾ ಇರೋಂತ ಸಂದರ್ಭದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈ ತರ ನೂರಾರು ಲೈಸೆನ್ಸ್ ಗಳಿಗೆ ಹಣವನ್ನ ತೆಗೆದುಕೊಂಡಿದ್ದಾರೆ, ಸಾವಿರಾರು ಲೈಸೆನ್ಸ್ಗಳು. ಆದ್ರಿಂದ ಅಬಕಾರಿ ಇಲಾಖೆ ಅಂತಕ್ಕಂಥದ್ದು ಒಂದು ಲೂಟಿಕೋರ ಇಲಾಖೆ ಆಗಿದೆ. ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರ ನೇತೃತ್ವದಲ್ಲಿ ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ಕೊಡಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ. ಹೇಗೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನೀವೇ ಹೋರಾಟ ಮಾಡಿದ್ರಿ, ನಮ್ಮ ಮಂತ್ರಿಗಳ ಮೇಲೆ ಅಲಿಗೇಷನ್ ಬಂದಂತ ಸಂದರ್ಭದಲ್ಲಿ ನೈತಿಕ ಹೊಣೆಯನ್ನು ಹೊತ್ತು ಈಶ್ವರಪ್ಪ ಅವರು ರಾಜೀನಾಮೆಯನ್ನ ಕೊಟ್ಟಿದ್ರು. ಅದೇ ಅವತ್ತು ವಿಪಕ್ಷ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಆಗ್ರಹ ಪಡಿಸಿದ್ರು ರಾಜೀನಾಮೆಯನ್ನ ಕೊಡಬೇಕು ಅಂತ. ನಾನು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕೇಳೋದಕ್ಕೆ ಬಯಸ್ತೇನೆ, ಅದೇ ನೈತಿಕತೆ ನಿಮಗಿದೆಯಾ ಈಗ? ನೀವ ನಿಮ್ಮ ಸಚಿವ ಸಂಪುಟದ ಒಬ್ಬ ಸಹೋದ್ಯೋಗಿ ಆರ್ ಬಿ ತಿಮ್ಮಾಪುರ ಅವರ ರಾಜೀನಾಮೆಯನ್ನ ನೈತಿಕ ಹೊಣೆ ಹೊತ್ತು ನೀವು ತೆಗೆದುಕೊಳ್ತೀರಾ? ಇಲ್ಲ ಪ್ರತಿಪಕ್ಷದಲ್ಲಿದ್ದಾಗ ಮಾತ್ರ ನಾವು ಇದನ್ನ ಆಗ್ರಹ ಪಡಿಸೋದು, ಆಡಳಿತದಲ್ಲಿದ್ದಾಗ ನಾವಿದನ್ನು ಮಾಡಲ್ಲ ಅನ್ನುವಂತ ಬಂಡತನವನ್ನ ತೋರಿಸ್ತೀರಾ? ಆದ್ರಿಂದ ಕೂಡಲೇ ಸರ್ಕಾರ ಇವರು ಇವರು ನಾಲ್ಕು ಜನ ಶಾಸಕರನ್ನ ಅಮಾನತ್ನಲ್ಲಿಡಬೇಕು. ಮತ್ತು ಆರ್ ಬಿ ತಿಮ್ಮಾಪುರ ಅವರು ಇವತ್ತು ಸಾವಿರಾರು ಕೋಟಿ, ನಾಲ್ಕು ಸಾವಿರ ಕೋಟಿ ತನಕ ಅದರೊಳಗಡೆ ಲೂಟಿ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕೂಡಲೇ ರಾಜೀನಾಮೆಯನ್ನ ತೆಗೆದುಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹ ಪಡಿಸಿದೀವಿ. ವಿಧಾನ ಪರಿಷತ್ತಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಷಯವನ್ನ ಪ್ರಸ್ತಾಪ ಮಾಡಿ ನಾವು ಹೋರಾಟವನ್ನ ಮಾಡಿದ್ದೇವೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.